ಏನು ಮಾಡಿದ್ದಾರೆ ಕುಮಾರಸ್ವಾಮಿ ಅವರು? ಒಂದ್ ಬಾರಿ ಯಾವುದೋ ರೈತರು ಸಾಲ ಮನ್ನಾ ಮಾಡಿಬಿಟ್ಟು ನಾನು ರೈತ ಸಾಲ ಮನ್ನಾ ಮಾಡಿದ್ದೀನಿ, ಇಂಥದ್ದು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಿಲ್ಲ. ಇಷ್ಟು ಗ್ಯಾರಂಟಿದಲ್ಲಿ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ. ಅದಲ್ಲಿ ಸಿದ್ದರಾಮಯ್ಯ ಅವರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ಒಂಬತ್ತೂವರೆ ಸಾವಿರ ಕೋಟಿ ಮಾನ್ಯ ಕುಮಾರಸ್ವಾಮಿ ಅವರೇ. ಸ್ಲಮ್ ಮನೆ ಒಂದು ಲಕ್ಷದ ಎಂಬತ್ತು ಸಾವಿರ ಇನ್ನೂರ ಐವತ್ಮೂರು ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ, ರಾಜೀವ್ ಗಾಂಧಿ ಆಶ್ರಯ ಮನೆಗಳಿಗೆ ನಲ್ವತ್ತೇಳು ಸಾವಿರದ ಎಂಟುನೂರ ಅರವತ್ತು ಮನೆಗೆ ಎರಡು ಸಾವಿರದ ನೂರು ಕೋಟಿ, ಒಂಬತ್ತುವರೆ ಸಾವಿರ ಕೋಟಿ ಬಡವ್ರು ಕಟ್ಟಕ್ಕೆ ಸಾಧ್ಯ ಆಗಲ್ಲ. ಆ ಗ್ಯಾರಂಟಿಗಳು ಎಷ್ಟೆಲ್ಲ ನನ್ಗೆ ಕಷ್ಟ ಆಗಲಿ, ಆ ಬಡವ್ರ ಮನೆಗಳು ಕೊಡ್ಬೇಕಂತ ಯಾರು ತೀರ್ಮಾನ ಮಾಡಿರೋದು? ಇವರು ಮುಖ್ಯಮಂತ್ರಿ ಆಗಿತ್ತಾನೆ. ಇವ್ರು ಬಡವ್ರ ಬಗ್ಗೆ ಇವ್ರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ಕುಮಾರಸ್ವಾಮಿ ಅವ್ರು ಮಾಡಬೇಕಾಗಿತ್ತು. ಏನು ಮಾಡಿದ್ದಾರೆ ಕುಮಾರಸ್ವಾಮಿ ಅವರು? ಒಂದ್ ಬಾರಿ ಯಾವುದೋ ರೈತರು ಸಾಲ ಮನ್ನಾ ಮಾಡಿಬಿಟ್ಟು ನಾನು ರೈತ ಸಾಲ ಮನ್ನಾ ಮಾಡಿದ್ದೀನಿ, ಇಂಥದ್ದು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಿಲ್ಲ. ಅವರಿದ್ದಲ್ಲಿ ನಾನು ಮಂತ್ರಿ ಆಗಿದ್ದೆ, ಅವ್ರು ತೋರಿಸ್ಲಿ ಇಂಥದ್ದು ಮಾಡಿದ್ದೀರಂತ. ಈಗ ಸಿದ್ದರಾಮಯ್ಯ ಅವ್ರದ್ದು ನಾವು ತೋರಿಸ್ತೀವಿ, ಇಂಥ ಭಾಗ್ಯಗಳು ಕೊಟ್ಟಿದ್ದಾರೆ, ಇಂಥ ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಈ ಮನೆಗಳು ನಾವು ಕುಮಾರಸ್ವಾಮಿ ಹಂಗೆ ಘೋಷಣೆ ಮಾಡಿದ್ದೀವ. ನಾವು ಚುನಾವಣೆ ಟೈಮಲ್ಲಿ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿ ಘೋಷಣೆ ಮಾಡಿದ್ವಿ. ನಮ್ಮ ಸರ್ಕಾರ ಬಂದಿದ್ದು ಒಂದೇ ತಿಂಗಳಲ್ಲಿ ಲಾಗು ಮಾಡಿದ್ವಿ. ವಿರೋಧ ಪಕ್ಷದವ್ರು ಏನಂದ್ರು, ಈ ಗ್ಯಾರಂಟಿಗಳು ಬರೀ ರಾಜಕೀಯ ಭಾಷಣ, ಈ ಗ್ಯಾರಂಟಿಗಳು ಕೊಡೋಕೆ ಸಾಧ್ಯ ಆಗಲ್ಲ, ಬರೀ ರಾಜಕೀಯ ಭಾಷಣ. ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಕೊಟ್ವಿ. ಈ ಮನೆಗಳು ಕೊಡ್ತೀವಿ, ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂಬತ್ತುವರೆ ಸಾವಿರ ಕೋಟಿ ನಾವು ಚುನಾವಣೆ ಟೈಮಲ್ಲಿ, ಪ್ರಚಾರ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ. ಬರೇ ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ನಾವು ಬಡವ್ರು ತೊಂದರೆದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅಂತ ಕೊಟ್ಟಿರೋದು ನಾವು. ಈ ಕುಮಾರಸ್ವಾಮಿ ಅವ್ರ ರಾಜಕೀಯ ಮಾಡಂಗೆ ನಾವು ಕಾಂಗ್ರೆಸ್ ಅವ್ರು ಮಾಡಲ್ಲ.